Good morning friends, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ರಾತ್ರಿ ಬಂದ್ಬಿಟ್ಟು ಇಲ್ಲಿ ರಾಜು ಡಾಬಾದಲ್ಲಿ ಮಲಗಿದ್ವಿ. ಛತ್ರಪುರಿಂದ ಹಿಂದಗಡೆ ಎಪ್ಪತ್ತು ಕಿಲೋಮೀಟರ್ ಇದೆ ಛತ್ರಪುರ. ಇಲ್ಲಿಂದ ಆ, ಮಲಗ್ದವ್ರು ಒಂಬತ್ತು ಗಂಟೆಗೆ ಬಂದ್ವಿ. ಊಟ ಮಾಡಿ ಬಂದು ಮಲಗೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಯ್ತು. ವಾಚ್ಮ್ಯಾನ್ ಮೂರು ಗಂಟೆಗೆ ಎದ್ದಾಳ್ಸಕ್ ಹೇಳಿದ್ವಿ. ಪಾಪ ಅವ್ರು ಮೂರ್ ಸತಿ ಬಂದು ಎದ್ದಾಳ್ಸಿದ್ರು. ನಾವು ನಿದ್ದೆ ಇರ್ಲಿಲ್ಲ, ಅದಕ್ಕೋಸ್ಕರ ಎದ್ದೇ ಆಡ್ಲಿಲ್ಲ ನಾವು. ಎದ್ದಿದ್ರೆ ಹೋಗ್ಬೋದಾಗಿತ್ತು, ಒಳ್ಳೆ ಜರ್ನಿ ಆಗಿರೋದು. ಎದ್ದಿಲ್ಲ ನಾವು. ಇವಾಗ ಆರು ಗಂಟೆ ಆಯ್ತು, ಎದ್ಬಿಟ್ಟು ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ಹೌದಾ?
ಈ ಕಡೆ ಮಳೆ ಎಲ್ಲ ಸಿಕ್ಕಾಪಟ್ಟೆ ಆಗಿದೆ ಅಣ್ಣ. ನೋಡಿ, ಎಲ್ಲ ಫುಲ್ ಎಲ್ಲ ಕೆಸರಾಗಿದೆ.
ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀರ್ ಬರ್ತಾವೆ ಹೇಳು ತೊಳಿಯಕ, ಗಾಡಿ ಗಿಡಿ ತೊಳ್ಕೊಳಕ್ಕೆಲ್ಲ.
ಅಣ್ಣ, ಇದು ಛತ್ರಪುರ ಸಿಟಿ ಅಲ್ಲ?
ಹೌದಪ್ಪ, ಛತ್ರಪುರ್ ಸಿಟಿ. ಇಲ್ಲಿ ರೈಟ್ ಹೋಗ್ಬೇಕು ನೋಡು, ನಾವು ರೈಟ್ ಹೋಗ್ಬೇಕು ಇಲ್ಲಿ.
ಇಲ್ಲಿ ಟ್ರಾಫಿಕ್ ರೈಟ್ ಸ್ಟ್ರೈಟ್ ಹೋದ್ರೆ ಸಿಟಿನಾ?
ಹಾ, ಈ ಸಿಟಿ ನೋ ಎಂಟ್ರಿ, ಅವೆಲ್ಲ ಅಲ್ಲಿ ಹೋಗಂಗಿಲ್ಲ ನಾವು.
ಹಾ, ನಾವು ಹೋಗ್ಬೇಕಾದ್ರೆ ರೈಟ್.
ರೈಟ್ ರೈಟ್ ಹೋಗ್ಬೇಕು ಸೀದಾ
ಹಾ
ಕಾನ್ಪುರ್ಗ್ ಹೋಗುತ್ತೆ ರೋಡ್ ಇದು, ಮಹೋಬಾದ್ ಕಾನ್ಪುರ್.
ಹಾ
ಇಲ್ಲಿ ಏನ್ ಟ್ರಾಫಿಕ್ ಇರುತ್ತೆ ಗೊತ್ತಾ?
ಹಾ
ಇವಾಗ ಬೆಳಗ್ಗೆ ಬೆಳಗ್ಗೆ ಪಾಸ್ ಆಗ್ತಾ ಇದೀವಿ, ಟ್ರಾಫಿಕ್ ಕಡಿಮೆ ಐತೆ.
ಹಾ
ಇಲ್ಲಿ ಗಾಡಿನೇ ಇಲ್ಲಿ ಪಾಸ್ ಮಾಡಕ್ ಅರ್ಧ ಗಂಟೆ ಬೇಕು, ಅಷ್ಟೊಂದು ಟ್ರಾಫಿಕ್
ಹಾ
ಬೈಪಾಸ್ ಮಾಡ್ಬೇಕಿದು ಸಿಟಿಗೆ, ಬೈಪಾಸ್ ಇಲ್ಲ, ಸಿಟಿ ಒಳಗಡೆನೆ ಹೋಗ್ತಾ ಇದೀವಿ ನಾವು.
ಹಾ. ಬೆಳಿಗ್ಗೆ ಏಳು ಕಾಲ ಆದ್ರಿಂದ ಸ್ವಲ್ಪ ಟ್ರಾಫಿಕ್ ಏನಿಲ್ಲ ಅಲ್ಲ?
ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಮಾರ್ನಿಂಗ್ ಇರೋದ್ರಿಂದ ಇನ್ನು ಆಫೀಸ್ ಟೈಮ್ ಸ್ಟಾರ್ಟ್ ಆಗಿಲ್ವಲ್ಲ, ಹಂಗಾಗಿ ಟ್ರಾಫಿಕ್ ಕಡಿಮೆ ಐತೆ.
ಹಾ ಹಾ ಹಾ
ಇಲ್ಲ ಅಂದ್ರೆ ನೋಡಿ ಇಲ್ಲಿ ಹೆಂಗೆ ಇದು ಬಸ್ ಸ್ಟ್ಯಾಂಡು ಫುಲ್ ಬಸ್ಸುಗಳು ಹೋಗೋದೇ ಇಲ್ಲ ಅಂತ ಸೈಡ್ಗೆ.
ಹಾ
ಏನ್ ಮಾಡೋದು, ಫುಲ್ ಟ್ರಾಫಿಕ್ ಆಗುತ್ತೆ. ಇನ್ನೊಂದು ಅರ್ಧ ಒನ್ ಅವರ್ ಬಿಟ್ಕೊಂಡ್ ಬಂದ್ರೆ ಅರ್ಧ ಗಂಟೆ ಒನ್ ಅವರ್ ಎಂಟ್ ಎಂಟೂವರೆ ಹಂಗೆ Full traffic.
ಹಾ.
ಇಲ್ಲೆಲ್ಲ ಬೈಕ್ ಯಾರು ಹೆಲ್ಮೆಟ್ ಹಾಕಲ್ಲ, ಏನಿಲ್ಲ, ಹಂಗೆ ಓಡಿಸ್ತಾರೆ.
ನೋಡ ಟ್ರ್ಯಾಕ್ಟರ್ಗಳು ನೋಡ ಎಷ್ಟಿಷ್ಟು ದೊಡ್ಡವಿದಾವ ಟ್ರಾಲಿಗಳು. ನಮ್ ಕಡೆ ಎಲ್ಲ ಈ ತರ ಇರಲ್ಲ, ಟ್ರಾಲಿ ಇಷ್ಟು ದೊಡ್ಡವಿರಲ್ಲ. ಫ್ರೆಂಡ್ಸ್, ಆರು ಗಂಟೆಗೆ ನಾವು ರಾಜು ಡಾಬಾ ಬಿಟ್ಟವರು ಈಗ ಬಾರ್ಡ್ರ್ ಹತ್ರ ಬಂದಿದ್ದೀವಿ, ಎಂ ಪಿ ಬಾರ್ಡ್ರ್ ಹತ್ರ. ಟೈಮ್ ಎಂಟು ಗಂಟೆ ಆಯ್ತು. ಅಲ್ಲಿಂದ ಇಲ್ಲಿಗೆ ಬರಕ್ಕೆ ಎರಡು ಅವರ್ ಆಯ್ತು. ಛತ್ರಪುರ ಎಲ್ಲ ಪಾಸ್ ಆಗಿ ಮುಂದೆ ಇದೀವಿ. ಬಾರ್ಡ್ರ್ ಇನ್ನ ಇನ್ನೂರು ಮೀಟರ್ ಇದೆ ಅಷ್ಟೇ ಇಲ್ಲಿಂದ. ಸ್ನಾನ ಮಾಡ್ಕೊಂಡು ಹೊರಡೋಣ ಅಂತ ಹೇಳಿ ಗಾಡಿ ನಿಲ್ಸಿದೀನಿ. ಇಲ್ಲಿ ನೀರಿದೆ ನೋಡಿ ಡಾಬಾದಲ್ಲಿ, ಚೆನ್ನಾಗಿದೆ ನೀರು. ಅದಕ್ಕೆ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ನಿಲ್ಸಿದೀನಿ. ಫ್ರೆಂಡ್ಸು, ಬಾರ್ಡ್ರ್ ಹತ್ರ ಹಿಂದಗಡೆ ಒಂದು ಇನ್ನೂರು ಮೀಟರ್ ಹಿಂದಗಡೆ ಇದ್ದೀವಿ. ಬಂದ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬಟ್ಟೆ ತೊಳ್ಕೊಂಡು ಕಡ್ಡಿ ಅಂಟಿಸಿ ಪೂಜೆ ಮಾಡ್ಕೊಂಡು ಇವಾಗ ಅಡಿಗೆ ಮಾಡಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲೇ ಒಂದೇ ಸತಿ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊರಡ್ತೀವಿ ಇಲ್ಲಿಂದ.
ಸಾಂಬಾರೇನ ಅಣ್ಣ?
ಸಾಂಬಾರ್ ಬೆಂಡೆಕಾಯಿ ಸಾಂಬಾರ್ ಮಾಡೋಣ ನೋಡು. ನೀನೇ ಕಟ್ ಮಾಡಿ ಇಟ್ಟಿದ್ಯಲ್ಲ ನಾ ಸ್ನಾನ ಮಾಡ್ಕೊವ್ರ ಅಷ್ಟೊತ್ತಿಗೆ. ನೀನು ಹೋಗಿ ಸ್ನಾನ ಮಾಡ್ಕೊಂಬರೋಗೋ.
ಹಾಂ, ಮಾಡ್ತೀನಿ ಅಣ್ಣ.
ಯಾವಾಗ ಮಾಡ್ತೀಯ ಮರೆಯ? ಚಳಿ ಅಂತೀಯ, ತಣ್ಣೀರ್ ಅಂತೀಯ ನೀನು,
ಮಾಡ್ತೀನಿ ಮಾಡ್ತೇನೆ ಅಣ್ಣ ಆಮೇಲೆ.
ಯಾವಾಗ ಮಾಡ್ತೀಯಪ್ಪ? ಆ ಬೆಂಡ್
ನಿನ್ನೆಯಿಂದ ನಾವು ಮೇನ್ ರೈಸ್ ತಿಂದಿಲ್ಲ ನಾವು.
ರೈಸ್ ಇಲ್ಲಿ ಸಿಗೋದಿಲ್ಲ ಬಿಡು, ಅದು ಅದು ತಿನ್ನಕ್ ಆಗಲ್ಲ ನಮ್ ಕೈಲೆ.
ಹಾಂ ಹಾಂ
ರೊಟ್ಟಿ ತಿಂದ್ ಹೆಂಗಾಯ್ತು ನಿನಗೆ?
ಹಾಂ, ಹೊಟ್ಟೆ ನೋವು ಬಂತು ರಾತ್ರಿ.
ಹೊಟ್ಟೆ ನೋವು ಅಂತ ಅಜ್ಜಿ, ಡೈಜೆಷನ್ ಆಗಲ್ಲ ಬೇಗ ಅದು.
ಹಾಂ ಹಾಂ ಹಾಂ
ಯಾಕಂದ್ರೆ ರೊಟ್ಟಿ ಸ್ವಲ್ಪ ಗಟ್ಟಿ ಜಾಸ್ತಿ, ಹಂಗಾಗಿ ಬಾಡಿ ಬೇಗ ಹೀಟ್ ಆಗುತ್ತೆ ರೊಟ್ಟಿ ತಿಂದ್ರೆ.
ಹಾಂ ಹಾಂ ಹಾಂ
ನಾವೆಲ್ಲ ಚಿಕ್ಕ ವಯಸ್ಸಿಂದ ರೈಸ್ ತಿನ್ಕೊಂಡಿರೋದಲ್ಲ, ರೈಸು ರಾಗಿ ಮುದ್ದೆ ತಿನ್ಕೊಂಡಿರೋರು.
ಹಾಂ ಹಾಂ
ಚಪಾತಿ ರೊಟ್ಟಿ ಚಪಾತಿ ತಿಂತೀವಿ ಆದ್ರೆ ಕಡಿಮೆ.
ಹಾಂ ಹಾಂ
ಇಲ್ಲೆಲ್ಲ ಅದು ದಪ್ಪ ಇರುತ್ತೆ ರೊಟ್ಟಿ ಇಲ್ಲಿ.
ಹಾಂ ನಮ್ಮ ಕಡೆಗೆ ಬೇರೆ ಥರ ಮಾಡ್ತಾರೆ.
ಹಂಗಾಗಿ ನಮ್ ಕಡೆ ಚಪಾತಿ ನಾವು ಪೂರ್ತಿ ತೆಳುವು ಮಾಡ್ತೀವಿ, ಇಲ್ಲಿ ದಪ್ಪ ಮಾಡ್ತಾರೆ.
ಹಾಂ ಹಾಂ
ಅದು ಮೇಲ್ಗಡೆ ಮಾತ್ರ ರೋಸ್ಟ್ ಆಗಿರ್ತತೆ, ಒಳಗಡೆ ಹಂಗೆ ಇರುತ್ತೆ.
ಹ್ಞೂ
ಹಂಗಾಗಿ ಸ್ವಲ್ಪ ನಮ್ಗೆ ಡೈಜೆಷನ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ, ಅಭ್ಯಾಸ ಆಗ್ಬೇಕಷ್ಟೆ.
ಹ್ಞೂ
ಸರಿ, ಅಡಿಗೆ ಮಾಡೋಣ ಸ್ಟಾರ್ಟ್ ಮಾಡೋಣ ಬಾ.
ಹ್ಞೂ ಸರಿ ಆಯ್ತು.
ನಾನು ಮೂರ್ ಗ್ಲಾಸ್ ಅಕ್ಕಿ ತಗೊಂಡೆ. ಅಕ್ಕಿಗೆ ಮೂರ್ ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಈ ಗ್ಲಾಸ್ ಅಲ್ಲಿ ಆರ್ ಗ್ಲಾಸ್ ನೀರ್ ಇಟ್ಟಿದ್ದೀನಿ. ಒಂದು ಗ್ಲಾಸ್ಗೆ ಎರಡ್ ಗ್ಲಾಸ್ ನೀರ್ ಇಡ್ಬೇಕು, ಕರೆಕ್ಟ್ ಆಗಿ ಅನ್ನ ಆಗುತ್ತೆ. ರಂಗಪ್ಪ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಬಾಣ್ಲಿಗೆ, ಯಾಕಂದ್ರೆ ಬೆಂಡೆಕಾಯಿ ಫ್ರೈ ಮಾಡ್ಬೇಕಲ್ಲ.
ಹಾಂ ಹಾಂ
ಸ್ವಲ್ಪನೇ ಸ್ವಲ್ಪ, ಅದಿಲ್ಲ ಅಂದ್ರೆ ಅಂಟು ಅಂಟು ಬಿಡುತ್ತೆ ಅದು, ಅದೆಲ್ಲ ಬಾಣ್ಲಿಗೆ ಕಚ್ಕೊಬಿಡುತ್ತೆ.
ಹಾಂ ಹಾಂ
ಎಣ್ಣೆ ಹಾಕಿದ್ರೆ ಸ್ವಲ್ಪ ಕಚ್ಕೊಳ್ಳಲ್ಲ. ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡೋಣ ಬೆಂಡೆಕಾಯಿನ.
ಬೆಂಡೆಕಾಯಿ ಹಾಕ್ತಾ ಇದೆಯಾ ಈಗ?
ಬೆಂಡೆಕಾಯಿ ರೋಸ್ಟ್ ಮಾಡ್ಕೊಳ್ಳೋಣ ಚೆನ್ನಾಗಿ.
ಹಾಂ
ನೋಡ್ರಂಗಪ್ಪ, ಒಂಥರ ವೈಟ್ ವೈಟ್ ದಾರ ದಾರ ಬಿಡ್ತಾ ಇತ್ ನೋಡು, ಅಂಟು ಬರುತ್ತದು.
ಹಾಂ ಹಾಂ
ಅದೆಲ್ಲ ಹೋಗ್ಲಿ ಅಂತೆಲ್ಲ ಹೇಳ್ಬಿಟ್ಟೆ ಫ್ರೈ ಮಾಡ್ಕೊಳ್ಳೋದು ಫಸ್ಟ್ ನಾವು.
ಹಾಂ ಫ್ರೈ ಮಾಡಿದ್ರೆ ಅದು ಬರೋದಿಲ್ಲ, ಅಂಟು ಬರೋದಿಲ್ಲ.
ಅದು ಬರಲ್ಲ ಸಾಂಬಾರಲ್ಲಿ ಇಲ್ಲ ಅಂದ್ರೆ ಒಂಥರ ಹಂಗೆ ವೈಟ್ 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 ಗೊಣ್ಣೆ ತರ ಬರುತ್ತೆ, ಆಗುತ್ತೆ.
ಹಾಂ
ಅದಕ್ಕೆ ಹಿಂಗ್ ಫ್ರೈ ಮಾಡ್ಕೊಂಡ್ರೆ ಅದೆಲ್ಲ ಬರ್ನಾಗ್ಬಿಡುತ್ತೆ, ಚೆನ್ನಾಗಿರುತ್ತೆ ಅವಾಗ.
ಹಾಂ ತುಂಬ ಚೆನ್ನಾಗಿರುತ್ತಲ್ಲ. ಹಾಂ
ಅದಕ್ಕೋಸ್ಕರನೇ ಫ್ರೈ ಮಾಡ್ಕೊಳ್ಳೋದು ಬೆಂಡೆಕಾಯಿನ ಫಸ್ಟ್. ಸಾಸಿವೆ ಹಾಕೋಣ, ಸಾಸಿವೆ ಎಲ್ಲ ಚಿಟಪಟ ಅಂತ ಇದಾವೆ. ಫಸ್ಟ್ ಮೆಣಸಿನ್ಕಾಯಿ ಹಾಕೋಣ, ಈರುಳ್ಳಿ ಹಾಕೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಬರೋ ತರ ರೋಸ್ಟ್ ಆಗಿದೆ. ಟೊಮೊಟೊ ಹಾಕೋಣ. ಈರುಳ್ಳಿ ಟೊಮೊಟೊ ಎಲ್ಲ ರೋಸ್ಟ್ ಆಗಿದಾವೆ ಚೆನ್ನಾಗೆ. ಬೆಂಡೆಕಾಯಿ ಹಾಕೋಣ. ಬೆಂಡೆಕಾಯ್ದು ನೋಡ್ರಂಗಪ್ಪ, ಎಲ್ಲ ಹೆಂಗೆ ಬ್ಲಾಕ್ ಕಲರ್ ಆಗಿದೆ, ಅದು ಅಂಟಂಟೆಲ್ಲ.
ಹಾಂ ಎಲ್ಲ ಕ್ಲೀನಾಗಿ ಹೋಗಿದೆ,
ಹಾ, ಕ್ಲೀನಾಗಿ ಅಂಟೆಲ್ಲ ಬರ್ನಾಗ್ಬಿಟ್ಟಿದೆ. ಸ್ವಲ್ಪ ಉಪ್ಪು, ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ, ಸಾಂಬಾರ್ ಪೌಡರ್ ಎಲ್ಲ ತಗೊಂಡಿದ್ದೀನಿ, ಹಾಕ್ತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆಯಲ್ಲ.
ಹಾ, ಮಿಕ್ಸ್ ಮಾಡ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೊಳ್ಳೋದು ಅಷ್ಟೇ. ಇನ್ನ ಸಾಂಬಾರ್ ಆಗೋಗುತ್ತೆ.
ಹಾಂ
ಇನ್ನ ಒಂದ್ ಐದ್ ನಿಮಿಷ ಹತ್ತು ನಿಮಿಷದ ಒಳಗಡೆ ಸಾಂಬಾರ್ ಆಗೋಗ್ಬಿಡುತ್ತೆ. ಫಸ್ಟೇ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ ಬೆಂಡೆಕಾಯಿ, ಟೈಮ್ ಜಾಸ್ತಿ ತಗೊಳಲ್ಲ ಇದು.
ಹಾಂ
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರ್ ಹಾಕೊಳ್ಳೋಣ.
ಹ್ಞೂ
ಫೈನಲ್ ಆಗಿ ನಮ್ದು ಅನ್ನ ಸಾಂಬಾರ್ ರೆಡಿ ಆಯ್ತು. ಊಟ ಮಾಡ್ಕೊಂಡು ಹೊರಡೋಣ ರಂಗಪ್ಪ. ಇಲ್ಲೇ ಹತ್ತು ಗಂಟೆ ಆಗೋಯ್ತು.
ಹಾಂ
ಹೋಗೋಣ, ಇನ್ನ ಮುನ್ನೂರು ಕಿಲೋಮೀಟರ್ ಹೋಗ್ಬೇಕು ನಾವು. ಬೆಳಗ್ಗೆ ತನಕ ಟೈಮ್ ಐತ್ ನಮ್ಗೆ.
ಹಾಂ
ಊಟ ಮಾಡ್ಕೊಂಡು ಆರಾಮಾಗಿ ಹೊರಡೋಣ. ಇಲ್ಲಿಂದ ಕಾನ್ಪುರ್ ತನಕ ಜರ್ನಿ ಆಗಲ್ಲ, ಜಲ್ಲಿ ಗಾಡಿ ಅವ್ರು ಸಿಕ್ಕಾಪಟ್ಟೆ ಸತಾಯಿಸ್ತಾರೆ ಇಲ್ಲಿ, ಅದು ಪ್ರಾಬ್ಲಮ್ಮು.
ಹಾಂ ಊಟ ಮಾಡಿ ಫುಲ್ ನಾನ್ ಸ್ಟಾಪ್ ಹೆಂಗಾರೆ?
ಹಾ, ಹೋಯ್ತಾ ಇರೋದೇ ಇಲ್ಲಿ ಇನ್ನ ನಾನ್ ಸ್ಟಾಪು.
ಹಾಂ ಟೇಸ್ಟ್ ಹೆಂಗೈತಣ್ಣ?
ಚೆನ್ನಾಗೈತೆ ರಂಗಪ್ಪ, ನಾವು ಮಾಡೋದು ನಮಗೆ ಗೊತ್ತಿಲ್ವಾ?
ಹಾಂ ಹಾಂ
ಚೆನ್ನಾಗೇ ಇರುತ್ತೆ. ನಾವೆಲ್ಲ ಪೌಡ್ರ್ ಎಲ್ಲ ಚೆನ್ನಾಗಿ, ಸಾಂಬಾರ್ ಪೌಡ್ರು ಅದು ಇದು ಹಾಕ್ತೀವಲ್ಲ, ಚೆನ್ನಾಗಿರುತ್ತೆ.
ಹಾಂ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಯ್ತು ಅಣ್ಣ, ಟೇಸ್ಟ್ ಚೆನ್ನಾಗೈತೆ.
ಏನೋ ಅಪ್ಪ, ನಾವು ಬಂದಂಗ್ ಮಾಡ್ತೀವಿ, ನಮ್ಗೆ
ಹಾಂ, ಅಡುಗೆ ಯಾವ್ದು ಮಾಡ್ತೀರಣ್ಣ ನೀವು?
ಎಲ್ಲ ಅಡಿಗೆ ಮಾಡ್ತೀವಿ, ಇಂಥದ್ ಮಾಡಲ್ಲ ಅನ್ನಂಗಿಲ್ಲ.
ಹಾಂ
ಏನ್ ಮನ್ಸಿಗೆ ಬರ್ತೈತೋ ಅದೆಲ್ಲ ಮಾಡೋದೆ.
ಹ್ಞೂ
ಏನ್ ಬೇಕೋ ಅದ್ ಮಾಡ್ಕೊಂಡು ತಿನ್ನೋದು, ಹೋಯ್ತಾರ. ಚಿಕನ್ ಮಟನ್ ಎಲ್ಲ ಪ್ರತಿಯೊಂದು ಮಾಡ್ತೀನಿ.
ಹಾಂ ಹಾಂ
ಅಂದ್ರೆ ಮೇಕೆ ಮಾಂಸ ತಿನ್ನಲ್ಲ ನಾನು, ಕುರಿ ತಿಂತೀನಿ ಅಷ್ಟೇ.
ಹೌದಾ? ಹಾಂ
ಆ, ಮೇಕೆ ಮಾಂಸ ತಿನ್ನಲ್ಲ, ಕುರಿ ಕೋಳಿ ಎಲ್ಲ ತಿಂತೀನಿ.
ಹ್ಞೂ
ಹಂದಿ ತಿನ್ನಲ್ಲ ತಿರ್ಗಾ.
ಹಾಂ ಹಾಂ
ಹ್ಮ್
ಅಣ್ಣ ಊಟ ಎಲ್ಲ ಆಯ್ತು, ಹೊಟ್ಟೆ ತುಂಬ. ಈಗ
ಹೊರಡೋಣ ಹೊರಡೋಣ, ಇನ್ ಇನ್ನೂರು ಮೀಟರ್ ಐತೆ ಅಷ್ಟೇ ಇಲ್ಲಿ.
ಹಾಂ
ಅವನ ಅಣ್ಣಾಚಿ ಗಾಡಿ ಅವನು ನಾ ಸ್ನಾನ ಮಾಡ್ಬೇಕಾದ್ರೆ ಹೇಳ್ದ, ಬಾರ್ಡ್ರು ಅಲ್ಲಿ ಆರ್ ಟಿ ಒ ಇದಾನಂತೆ, ಬಾರ್ಡ್ರ್ ಕ್ಲೋಸ್ ಆಗೈತೆ, ಆದ್ರೂ ದುಡ್ಡು ಇಸ್ಕೊಂತ ಇದಾರಂತೆ, ಡೇ ಟೈಮ್ ಅಲ್ಲಿ ನಿಂತ್ಕೊಂತಾರಂತೆ, ಐಟು ಅದು ಇದು ಅಂತ ಹೇಳಿ.
ಹಾಂ ಬಾಡ್ರು ಹಾಂ
ನಮ್ಮವೇನ್ ಐಟ್ ಇಲ್ಲ ಏನಿಲ್ಲ, ಐಟ್ ಇರೋಕೆ ಕೇಸ್ ಹಾಕ್ಲಿ ಬಿಡು, ಇಲ್ಲ ಆನ್ಲೈನ್ ಕೇಸ್ ತಗೋಣ ಕೇಳಲಿ, ಅದ್ ಬಿಟ್ಟು ದುಡ್ಡು ಯಾಕೆ ಇಸ್ಕೋಬೇಕು?
ಹಾಂ ಹಾಂ ಹಾಂ
ಎಲ್ಲೂ ದುಡ್ಡು ಇಸ್ಕೊಳ್ಳಲ್ಲಪ್ಪ. ಗುಜರಾತಲ್ಲಿ ಮುಂದೆನೆ ನಿಂತಿರ್ತಾರೆ, ನಮ್ಮನ್ ಮಾತಾಡ್ಸಲ್ಲ.
ಹಾಂ
ಇಲ್ಲಿ ಮಧ್ಯಪ್ರದೇಶ ಕರಪ್ಷನ್ ಜಾಸ್ತಿ. ತಿರ್ಗಾ ಆಗ್ಲೇ ನೋಡ್ ರೋಡ್ ಇಳಿದ್ಬಿಟ್ಟವ್ರೆ, ಬಾರ್ಡರ್ ಕ್ಲೋಸ್ ಮಾಡಿದ್ರೆ ರೋಡಲ್ಲಿ ನಿಂತ್ಕೊಂಡ್ ಕಲೆಕ್ಷನ್ ಮಾಡ್ತಾವ್ರೆ. ಸರ್ ಬಾ ಹೊರಡೋಣ, ಮುಂದೆ ನೋಡೋಣ.
ಸರಿ ಆಯ್ತು. ಬಾರ್ಡ್ರ್ ಎಲ್ಲ ಕ್ಲೋಸ್ ಆಗಿದೆ ಅಲ್ಲ ಅಣ್ಣ ಇದು?
ಹಾ, ಬಾರ್ಡರ್ ಕ್ಲೋಸ್ ಮಾಡವ್ರೆ ಮಧ್ಯಪ್ರದೇಶ ಬಾರ್ಡರ್.
ಹಾಂ
ನೋಡ್ಬೇಕು, ಅಣ್ಣಾಚಿ ಹೇಳ್ದ ಐನೂರು ರೂಪಾಯಿ ಇಸ್ಕೊಂಡ್ರು ಅಂತ.
ಹಾಂ
ಮುಂದೆ ನೋಡೋಣ ಗೊತ್ತಾಗುತ್ತೆ.
ರಗಣ ಇವಾಗ ಎಲ್ಲಿದ್ದೀವಿ?
ಕಬರಾಯಿ ಹತ್ರ ಇದೀವಿ. ಇನ್ನ ಇಲ್ಲಿಂದ ಸ್ಟಾರ್ಟ್ ನೋಡು ಜಲ್ಲಿ ಗಾಡಿಗಳು.
ಹಾಂ
ಮಹೋಬ ಬಿಟ್ಟು ಮುಂದೆ ಬಂದಿದೀವಿ, ಮಹೋಬ ಎಲ್ಲ ಪಾಸ್ ಆಗಿ ನೆಕ್ಸ್ಟ್ ಕಬ್ರಾಯಿ, ಮಹೋಬಾ ಟು ಕಬ್ರಾಯಿ ಹದಿನೆಂಟು ಕಿಲೋಮೀಟರ್.
ಹಾಂ ಹಾಂ
ಇಲ್ಲೆಲ್ಲ ಫುಲ್ ಇವೇ ಇರೋದು ಜಲ್ಲಿ ಕ್ರಷರ್ಗಳು.
ಹಾಂ
ನೋಡಿ ಇನ್ಮೇಲೆ ಸ್ಟಾರ್ಟ್, ನಾವು ಹೋಗಕ್ಕೆ ಬಿಡಲ್ಲ ನಮ್ಮನ್ನ ಜಲ್ಲಿ ಗಾಡಿಯವರು, ಟನ್ನೇಜ್ ಗಾಡಿಗಳವು ಜಾಗನೂ ಕೊಡಲ್ಲ, ಹೋಗೋದು ಇಲ್ಲ, ಸಿಕ್ಕಾಪಟ್ಟೆ ಸತಾಯಿಸ್ತಾರೆ.
ಹಾಂ ಹಾಂ ಹಾಂ
ಬಹಳ ಕೇರ್ಫುಲ್ ಆಗಿ ಗಾಡಿ ಓಡಿಸ್ಬೇಕು. ಕಬ್ರಾಯಿ ಐದ್ ಕಿಲೋಮೀಟರ್ ಐತ್ ನೋಡಿ. ನಾ
ಹಾಂ ಇಲ್ಲ ರಗಣ, ನಾವು ಹೋಗ್ಬೇಕಾಯ್ತು.
ಇಲ್ಲೇ ಹೋಗ್ಬೇಕಾಗಿದ್ದು ಎಲ್ಲ ಬ್ಯಾರಿಕೇಡ್ ಇಟ್ಟದಂಗ ಇದಾರೆ ನೋಡಿ, ಪೊಲೀಸ್ನವ್ರು ಇಟ್ಟಾರ, ಬಿಡಲ್ಲ.
ಹಾಂ ಹಾಂ ಹಾಂ
ಲೆಫ್ಟ್ ತೋರ್ಸ್. ಇವಾಗ ಮುಂದೆ ಹೋಗ್ಬಿಟ್ಟು ಒಂದ್ ಐದ್ ಕಿಲೋಮೀಟರ್ ಮುಂದೆ ಹೋಗ್ಬಿಟ್ಟು ಲೆಫ್ಟಿಗೆ ರೋಡ್ ಹೋಗುತ್ತೆ, ಆ ರೋಡ್ ಹೋಗಿ ಹೋಗ್ಬೇಕು.
ಹಾಂ ಹಾಂ
ಹ್ಯಾಂಗ್ ಗಾಡಿಯವರು ಟಿಪ್ಪರ್ದೆಲ್ಲ ರಫ್ ಡ್ರೈವಿಂಗ್ ಅಲ್ವಾ, ಹೆವಿ ಗಾಡಿ ಯಾವ್ದು ಬಿಡಲ್ಲ ಇವಾಗ.
ಹೆವಿ ಗಾಡಿನೇ ಬಿಡೋದಿಲ್ಲ ಅನ್ಸಲ್ಲ ಆಲ್ಮೋಸ್ಟ್ ಜನ.
ರಫ್ ಡ್ರೈವಿಂಗ್ ಇಲ್ಲಿ ಟಿಪ್ಪರ್ನವರು ಆಕ್ಸಿಡೆಂಟ್ ಏನೋ ಆಗಿತ್ತಂತೆ, ಅದಕ್ಕೆ ಸಿಟಿ ಒಳಗಡೆ ಕ್ಲೋಸ್ ಮಾಡ್ಬಿಟ್ಟು ಬಂದ್ ಮಾಡಿದಾರೆ ನಮ್ಮನ್ನ, ಹೋಗಕ್ ಬಿಡಲ್ಲ.
ಹಾಂ ಹಾಂ
ಮುಂದೆ ಹೋಗ್ಬಿಟ್ಟು ಒಂದು ಇನ್ನು ಮೂರ್ ಕಿಲೋಮೀಟರ್ ಐತೆ,
ಹಾಂ
ಮುಂದಾಗಿ ಲೆಫ್ಟ್ ಹೋಗ್ಬೇಕು ಬೈಪಾಸ್.
ಹೋಗ್ಬೇಕಾ?
ಇಲ್ಲಿ ಲೆಫ್ಟ್ ಹೋಗ್ಬೇಕು ಕಾನ್ಪುರ್ಗೆ, ಅಲ್ಲಿ ಬಿಡ್ತಿರ್ಲಿಲ್ವಲ್ಲ ಅದಕ್ಕೆ ರೋಡ್ ನೋಡಿ.
ಹಾಂ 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 ಇಲ್ಲೂ ಟಿಪ್ಪರ್ ಇದಾವಲ್ಲ ಅಣ್ಣ?
ಹಾ, ಇದೇ ರೋಡ್ ಬೈಪಾಸ್ ಅಲ್ವಾ ಇದು?
ಹಾ.
ಇದು ಬೈಪಾಸ್ ಮಾಡವ್ರೆ.
ಹಾ.
ಮುಂಚೆ ಅಲ್ಲಿ ಬಿಡ್ತಿರ್ಲಿಲ್ಲ, ಅಲ್ಲಿಗೆ ಹೋಗ್ತಿದ್ವಿ, ಅಲ್ಲಿ ಟಿಪ್ಪರ್ನವ್ರಿಂದಾನೆ ಎಲ್ಲ ಬೈಪಾಸ್ ಮಾಡಿರೋದು ಈಗ.
ಹಾ.
ಅಲ್ಲಿ ಲಾರಿಗಳು ಯಾವ ಬಿಡಲ್ಲ ಈಗ.
ಹಾ.
ನೋಡ್, ಅದೇ ರೋಡ್ಗೆ ಬಂದ್ ಜಾಯಿನ್ ಆಗ್ತೀವಿ ಇಲ್ಲಿ.
ಹಾ.
ಅಲ್ಲಿ ಲೆಫ್ಟ್ ನೋ ಎಂಟ್ರಿ ಮಾಡಿದ್ರಲ್ಲ, ಈ ಕಡೆ ಲೆಫ್ಟ್ ಸೈಡ್ ಇಂದ ಬರ್ತೈತ್ ನೋಡ್, ಅದೇ ರೋಡ್.
ಹಾ ಹಾ.
ಇಲ್ಲಿ ರೈಟ್ ಹೋಗ್ಬೇಕು ನಾವೀಗ.
ರೈಟ್ ಸೈಡ್ ಸ್ಟ್ರೈಟ್ ಹೋಗೋದು.
ಅಲ್ಲಿಂದ ಬಂದ್ರೆ ಸ್ಟ್ರೈಟ್ ಒಂದೇ ರೋಡು, ಇಲ್ಲಿ ಹೋಗಿ ರೈಟ್ ಹೋಗ್ಬೇಕು.
ಹಾ.
ಬೈಪಾಸ್ ಮಾಡವ್ರೆ, ಮುಂಚೆ ಇರ್ಲಿಲ್ಲ.
ಹಾ.
ಇವ್ರದ ಪ್ರಾಬ್ಲಮ್.
ಹಾ.
ಇದು ಫಾರೆಸ್ಟ್ ಚೆಕ್ ಪೋಸ್ಟ್ ಮೈಸಂಜಿಯಾಲಜಿ ಅವ್ರದ್ದು.
ಹಾ.
ಅದಕ್ಕೆ ಎಲ್ಲ ಸೀಲ್ ಓಡ್ಸಕ್ ನಿಲ್ಸವ್ರು ನೋಡು, ಫುಲ್ ಜಾಮ್. ಸೀಲ್ ಓಡಿಸ್ಕೊಂಡು ಹೋಗ್ಬೇಕು ಅವ್ರು.
ಯಾ
ತಮ್ಮ ಹನ್ನೆರಡುವರೆ ಆಯ್ತು ಕಣ್ಲ, ನೋಡ್ಲಾ ಕೂತ್ಕೊಂಡಿದ್ರೆ ಹೆಂಗ್ ನೀರ್ ಸುರಿತಾ ಐತೆ.
ಸರಿಯಾಗಿ ಬಿಸ್ಲಪ್ಪ ಇಲ್ಲೇ ಅಂತೂ.
ಬಿಸ್ಲು ಯಪ್ಪ, ಕ್ಲೈಮೇಟ್ ನೋಡೋ ಏನ್ ಬಿಸ್ಲು ಅಪ್ಪ.
ಹಾ.
ಮಳೆನೂ ಹಂಗೆ ಬರುತ್ತೆ, ಬಿಸ್ಲುನು ಹಂಗೆ ಹೊಡಿಯುತ್ತೆ, ಚಳಿನೂ ಹಂಗೆ ಆಗುತ್ತೆ ಇಲ್ಲಿ.
ಹ್ಮ್.
ಯಾವಾಗಪ್ಪ ಚೆನ್ನಾಗಿರುತ್ತೆ ನಮ್ ಬೆಂಗಳೂರ್ ತರ, ಕರ್ನಾಟಕ ತರ.
ಫಸ್ಟ್ ರನ್ ಮಾಡಪ್ಪ, ಸೆಕೆ ಬಿಸಿಲು ಜಾಸ್ತಿ ಸೆಕೆ.
ಟೈರ್ ಹೀಟ್ ಆಗ್ಯಾವಲ್ಲ, ಹೋಗೋಣ ಅಂದ್ರೆ
ಹಾ.
ಏನ್ ಮಾಡೋದು? ಟೈರ್ ಕೋಲ್ಡ್ ಆಗ್ಬೇಕು. ಎಲ್ಲಿ ಬಾರ್ಡರ್ ಅಲ್ಲಿ ಬಿಟ್ಟಿದ್ ಮಹಾರಾಷ್ಟ್ರ ಅಲ್ಲ, ಮಧ್ಯಪ್ರದೇಶ್ ಬಾರ್ಡರ್ ಅಲ್ಲಿ.
ಹಾ, ಹತ್ತುವರೆ ಹಂಗೆ ಬಿಟ್ಟರು.
ಹಾ, ಹನ್ನೆರಡುವರೆ ಆಯ್ತು.
ಹಾಂ.
ಟೈರ್ ಹೀಟ್ ಆಗಿದಾವೆ, ಟೈರ್ ಕೋಲ್ಡ್ ಮಾಡ್ಬೇಕು.
ಹಾ.
ಈ ತರ ಬಿಸಿಲು ಇದ್ರೆ ಟೈರ್ ಹೀಟ್ ಆಗದೆ ನಾನು.
ಬಳ್ಳಾರಿಗಿಂತ ಹೆಚ್ಚು ಅನ್ಸುತ್ತಪ್ಪ ಬಿಸಿಲು ಇಲ್ಲಿ.
ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ.
ಹಾ.
ಚಳಿಗಾಲದಲ್ಲಿ ಅಷ್ಟೇ ಚಳಿ ಆಗುತ್ತೆ, ರೋಡೇ ಕಾಣಲ್ಲ, ನೈಟ್ ಗಾಡಿ ಓಡ್ಸಕ್ಕಾಗಲ್ಲ.
ಹಾ.
ಮಳೆಗಾಲದಲ್ಲಿ ಹಂಗೆ ಮಳೆ ಬರುತ್ತೆ,
ಹಾ.
ಬೇಸಿಗೆ ಕಾಲದಲ್ಲಿ ಬಿಸಿಲುನು ಹಂಗೆ ಇರುತ್ತೆ.
ಬೇಗ ಹೋದ್ರೆ ಟಿಪ್ಪರ್ನವ್ರ ಕಾಟ.
ನಿಧಾನಕ್ಕೆ ಆರಾಮಾಗಿ ಹೋಗೋದು. ಇನ್ನೆಷ್ಟು ಕಿಲೋಮೀಟರ್ ಐತೆ? ಇನ್ನೊಂದು ಇನ್ನೂರೈವತ್ತು ಕಿಲೋಮೀಟರ್ ಐತೆ ಅಷ್ಟೇ ಲಕ್ನೋ.
ಹಾ.
ಆರಾಮಾಗಿ ಹೋಗೋದು ಅಷ್ಟೇ. ಬೆಳಗ್ಗೆ ತನಕ ಟೈಮ್ ಐತೆ ನಮ್ಗೆ ಇನ್ನೂರೈವತ್ತು ಕಿಲೋಮೀಟರ್ ಹೋಗೋಕೆ.
ಹಾ. ಹಾ. ಹೈವೇ ಸ್ಟಾರ್ಟ್ ಆಗ್ತೈತಲ್ಲ, ಯಾವ್ದಿದು?
Bundelkhand express highway,
ಹಾ.
Prayagraj Chittor.
ಹಾ ಹಾ. ಇನ್ನೇನ್ ಟ್ರಾಫಿಕ್ ಇರೋದಿಲ್ಲ ಆಯ್ತಾ?
ಏ ನಾವ್ ಅಲ್ಲಿ ಹೋಗಂಗಿಲ್ಲ,
ಹಾ.
ಹೋಗೋರು ಹೋಗ್ಬೋದು. ನಾವ್ ಕಾನ್ಪುರ್ ಹೋಗ್ಬಿಟ್ಟು ಲಕ್ನೋ ಹೋಗ್ಬೇಕು,
ಹಾ.
ನಾವು ಹೋಗಂಗಿಲ್ಲ.
ಲಕ್ನೋ ಕಾನ್ಪುರ್ ದಿಲ್ಲಿ ಹೈವೇನಲ್ಲಿ ಇದ್ವಿ, ಎನ್ ಎಚ್ ಸಿಕ್ಸ್ ಅಲ್ಲಿ. ಏಳು ಗಂಟೆಗೆ ಬಂದ್ಬಿಟ್ಟು ಗಾಡಿನ ಇಲ್ಲಿ ಸೈಡ್ಗೆ ಹಾಕಿದ್ವಿ, ಕಾನ್ಪುರ್ ಎಲ್ಲ ಪಾಸ್ ಮಾಡಿ. ಇನ್ನ ಉನ್ನಾವ ಹನ್ನೆರಡು ಕಿಲೋಮೀಟರ್ ಇದೆ ಇಲ್ಲಿಂದ. ಉನ್ನಾವದಿಂದ ರೈಟ್ ಓಡಿಸ್ತಾ ಇದಾರೆ, ಯಾಕಂದ್ರೆ ಅಲ್ಲಿ ಕಾನ್ಪುರ್ ಹೈವೇ, ಕಾನ್ಪುರ್ ಲಕ್ನೋ ಹೈವೇ ಕೆಲಸ ನಡೀತಾ ಇದೆ, ಬ್ರಿಡ್ಜ್ಗಳು ಕೆಲಸ ನಡೀತಾ ಇದಾವೆ. ಹನ್ನೊಂದು ಗಂಟೆ ಮೇಲೆ ಸ್ಟ್ರೈಟ್ ಬಿಡ್ತಾರೆ, ಹನ್ನೊಂದು ಗಂಟೆ ಒಳಗಡೆ ಹೋದ್ರೆ ಬಿಡಲ್ಲ. ಅದಕ್ಕೋಸ್ಕರ ಸುತ್ಕೊಂಡು ಹೋದ್ರೆ ನಲ್ವತ್ತು ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಉನ್ನಾವದಿಂದ ರೈಟ್ ಓಡಿಸಿದ್ರೆ ನಲ್ವತ್ತು ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ರೈಟ್ ಬಿಡ್ತಾರಲ್ಲ ಆ ರೋಡಲ್ಲಿ ಹೋದ್ರೆ. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಸುತ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಇಲ್ಲಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಅಲ್ಲಿ ಜಾಗ ಇತ್ತು, ಗಾಡಿ ಇಲ್ಲಿ ನಿಲ್ಸ್ಕೊಂಡು ಇಲ್ಲೇ ಊಟ ಗೀಟ ಮಾಡ್ಕೊಂಡು ಇಲ್ಲೇ ಸ್ವಲ್ಪ ರೆಸ್ಟ್ ತಗೊಂಡ್ವಿ. ಇವಾಗ ಹನ್ನೊಂದುವರೆ ಆಯ್ತು, ಹೊರಡ್ತಾ ಇದೀವಿ ಇಲ್ಲಿಂದ. ಇನ್ ಇಲ್ಲಿಂದ ಇನ್ನ ಅರವತ್ತೆರಡು ಕಿಲೋಮೀಟರ್ ಇದೆ ಅಷ್ಟೇ ಕಾನ್ Lucknow unloading point. Party location share ಮಾಡಿದ್ದಾನೆ, ಹೊರಡ್ತಾ ಇದೀವಿ ಇಲ್ಲಿಂದ. ಇಲ್ವೋ ಗೊತ್ತಿಲ್ಲ, ಹನ್ನೆರಡು ಗಂಟೆ ಆಯ್ತು time.
The next day.
Transport ನಗರ್ಗೆ ಹೋಗ್ಬೇಕು ನಾವು, ಏನ್ ಮಾಡೋದು, ಹೋಗಕ್ಕಾಗ್ಲಿಲ್ಲ. ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅದರಿಂದ ಬ್ರಿಡ್ಜ್ ಕಟ್ ಆಗಿದೆ. ಬ್ರಿಡ್ಜ್ ಕಟ್ ಆಗಿರೋದೇ ಪ್ರಾಬ್ಲಮ್, ಎಲ್ಲ ಕಡೆ ತಿರುಗಿಸ್ಬಿಡ್ತಾ ಇದ್ದಾರೆ. ಮತ್ತೆ ಹೈವೇ ಕೆಲಸ ನಡೀತಾ ಇದೆ, ಕಾನ್ಪುರ್ ಲಕ್ನೋ ಹೈವೇ ಕೆಲಸ ನಡೀತಾ ಇರೋದು ಒಂದು ದೊಡ್ಡ ಪ್ರಾಬ್ಲಮ್. ಇಲ್ಲಿ ನಾನು ಇನ್ಮೇಲೆ ರೋಡ್ ಕ್ಲಿಯರ್ ಆಗೋ ಗಂಟ ಲಕ್ನೋಗ್ ಲೋಡೇ ಮಾಡೋದಿಲ್ಲ. ಈ ಕಷ್ಟ ಯಾರಿಗ್ ಬೇಕು ಗುರು? ರೋಡ್ಗಳು ಗಾಡಿ ಸಿಕ್ಕಾಪಟ್ಟೆ ಗುಂಡಿಗಳು ಬಿದ್ದಿದ್ದಾವೆ, ಗಾಡಿಗಳು ತಿರುಗಲ್ಲ, ಏನಿಲ್ಲ, ಕಟಿಂಗೇ ಆಗಲ್ಲ, ಆ ಥರ ಆ ಥರ ಎಲ್ಲ ಚಿಕ್ಕ ರೋಡಲ್ಲಿ ಬಿಟ್ಟಿದ್ದಾರೆ. ಸಾಕಾಗಿ ಹೋಗ್ಬಿಡ್ತು ಬರೋ ಅಷ್ಟೊತ್ತಿಗೆ, ಬರೀ ಎಂಬತ್ತು ಕಿಲೋಮೀಟ್ರ್ ಬರೋ ಅಷ್ಟೊತ್ತಿಗೆ. ಗಾಡಿನಾಗೆ ಸ್ವಲ್ಪ ಕ್ಲೀನ್ ಮಾಡಬೇಕು ಗಾಡಿನ, ಬನ್ನಿ ಕ್ಲೀನ್ ಮಾಡೋಣ. ಬೆಳಗ್ಗೆಯಿಂದ ನಿಂತ್ಕೊಂಡಿದೆ ಏಳುವರೆಯಿಂದ ಗಾಡಿ, ಆಯಿಲ್ ಚೆಕ್ ಮಾಡೋಣ.
ಒಂದೂವರೆ ಲೀಟ್ರ್ ಕಡಿಮೆ ಐತೆ. ಒಂದು ಲೀಟ್ರ್ ಒಂದು ಲೀಟ್ರ್ ಆದರೂ ಪಕ್ಕ ಕಡಿಮೆ ಐತೆ, ನಡೀತದೆ.
ಹಾಂ,
ಐ ಗೇ ಐ ಗೇಜ್ಗಿಂತ ಸ್ವಲ್ಪ ಕೆಳಗಿದೆ ಅಷ್ಟೆ. ತೊಂಬತ್ತು ಕಿಲೋಮೀಟ್ರ್ ಬರೋಕ್ಕೆ ಒಂದು ನೈಟ್ ಫುಲ್ ತೊಗೊಂಡಿದ್ದೀವಲ್ಲ ರಂಗಪ್ಪ.
ಹೌದಣ್ಣ.
ನೀನೇ ನಿದ್ದೆ ಬಂತು ಅಂತ ಮಲಗ್ಬಿಟ್ಟೆ.
ಹ್ಞೂ.
ನಾನ್ ಬರುವಾಗ ಸಾಕಾಗಿ ಹೋಗ್ಬಿಡ್ತು ಮರೆ. ಎಲ್ಲ ಸಿಕ್ಕಾಪಟ್ಟೆ ಗುಂಡಿಗಳು, ಅಲ್ಲೇ ಬ್ರಿಡ್ಜ್ ಕಟ್ ಆಗಿದೆಯಂತೆ, ಅಲ್ಲಿ ಬೇರೆ ನಿಲ್ಸ್ಬಿಟ್ಟು ತಿರ್ಗಿಸ್ ವಾಪಸ್ ಬಿಟ್ರಾ.
ಹಾಂ,
ಅಯ್ಯೋ ಸಾಕಾಗಿ ಹೋಗ್ಬಿಡ್ತು. ಎಲ್ಲೆಲ್ಲೋ ಗಲ್ಲಿ ಗಲ್ಲಿ ರೋಡಲ್ಲೆಲ್ಲ ಬಿಟ್ಬಿಟ್ರು.
ಅದ್ರಲ್ಲಿ ಮಳೆ ಬೇರೆ. ಹಾಂ.
ದೊಡ್ಡ ಗಾಡಿಗಳು ಹೋಗೋದೇ ಇಲ್ಲ ಅಂತ ರೋಡಲ್ಲಿ, ಊರುಗಳ ಒಳಗಡೆ ಬಿಟ್ಬಿಟ್ಟವ್ರು ಹಳ್ಳಿಗಳಲ್ಲಿ.
ಹ್ಞೂ.
ಆ ಉನ್ನಾವದಿಂದ ರೈಟ್ ಓಡಿಸಿದ್ರೆ ತೊಂಬತ್ತು ಕಿಲೋಮೀಟ್ರ್ ಬರುವಾಗ ಒಂದು ನೈಟ್ ಫುಲ್ ತೊಗೊಂಡೈತೆ. ಅಲ್ಲಿ ಉನ್ನಾವದಿಂದ ಸ್ಟ್ರೈಟ್ ಬಂದಿದ್ರೆ ನಲವತ್ತೆರಡು ಕಿಲೋಮೀಟ್ರ್ ಅಷ್ಟೇ.
ಹಾಂ.
ಆರಾಮಾಗೆ ಒನ್ ಅವರ್ ಒಂದು ಕಾಲ್ ಅವರಲ್ಲಿ ಬಂದ್ಬಿಟ್ಟು ಸೇರ್ಕೊಂತ ಇದ್ವಿ.
ಹಾಂ.
ಒಂದು ದಿನನೇ ವೇಸ್ಟ್ ಆಗೋಯ್ತು ಅಲ್ಲಿ ರೈಟ್ ಓಡಿಸ್ ಬಿಟ್ಟಿದ್ಕೆ. ಏನ್ ಲಾರಿ ಅವರೆಲ್ಲ ಎಲ್ಲಂದ್ರಲ್ಲೇ ನಿಲ್ಸೆ ಮಲಗಿರ್ತಾರೋ, ಇಲ್ಲ ಟೀ ಅಂಗಡಿಗಳ ಹತ್ರ ಸೆಂಟ್ರ್ ರೋಡಲ್ಲಿ ನಿಲ್ಸಿರ್ತಾರೆ. ಮಳೆ ಜಾಸ್ತಿ ಅಲ್ವಾ, ಕೆಳಗಡೆ ಇಳ್ಸಕ್ ಆಗಲ್ಲ.
ಹಾಂ. ಹಾಂ.
ಟೀಗಿ ಕುಡಿಯಕ್ಕೆ ಫುಲ್ ರೋಡ್ ಜಾಮು.
ಹ್ಞೂ.
ಅದರಿಂದನೇ ಲೇಟ್ ಆಗಿದ್ದು ನಮ್ಗೆ.
ಹೌದಣ್ಣ.
ಇಲ್ಲ ಅಂದ್ರೆ ಇವತ್ತು ಟ್ರಾನ್ಸ್ಪೋರ್ಟ್ ನಗರ್ಗೆ ಹೋಗಿ ಖಾಲಿ ಮಾಡ್ಬೋದಿತ್ತು. ನೋಡೋಣ, ನಾಳೆ ಆಗಸ್ಟ್ ಫಿಫ್ಟೀನ್ತು ಏನ್ ಖಾಲಿ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ.
ಹ್ಞೂ.
ಹೋಗೋದು ಹೋಗೋಣ, ನೋಡೋಣ. ಒಂಬತ್ತನೇ ನಂಬರ್ ಪಾರ್ಕಿಂಗ್ ಅಲ್ಲಿ ಹೇಳಿದ್ದಾರೆ ಹಾಕೊಳಕ್ಕೆ.
ಹಾಂ.
ಹೋಗ್ಬಿಟ್ಟು ಇಲ್ಲಿ ಹನ್ನೊಂದು ಗಂಟೆ ಮೇಲೆ ನೋ ಎಂಟ್ರಿ ಬಿಡುತ್ತಂತೆ.
ಆಲ್ಮೋಸ್ಟ್ ಇವತ್ತು ಖಾಲಿ ಆಗ್ಬೇಕಾಯ್ತು ನಮ್ಮದು.
ಖಾಲಿ ಆಗಿರೋದು ಹೋಗಿದ್ರೆ ಕರೆಕ್ಟಾಗಿ ನಾವು.
ಹಾಂ.
ಅವನು ಲೊಕೇಶನ್ ಎಲ್ಲ ಕಳ್ಸಿದ್ದ ಪಾರ್ಟಿ.
ಹ್ಞೂ.
ನನಗಿಂತ ಮುಂಚೆ ಎರಡು ಗಾಡಿ ಇದಾವೆ, ಜಾಗ ಇಲ್ಲ ಅಂತ ಇದ್ದಾನೆ. ಖಾಲಿ ಮಾಡ್ತಿದ್ನೋ ಇಲ್ವೋ ಗೊತ್ತಿಲ್ಲ.
ಹ್ಞೂ.
ಟ್ರಾನ್ಸ್ಪೋರ್ಟ್ ಅವ್ರಿಗೆ ಫೋನ್ ಮಾಡಿ ಮಾತಾಡ್ದೆ, ನಾನು ಮಾತಾಡ್ತೀನಿ ಖಾಲಿ ಮಾಡಿಸ್ತೀನಿ ಅಂತ ಹೇಳವ್ನೆ.
ಹಾಂ.
ನೋಡೋಣ, ನಾಳೆ ಆಗಿಲ್ಲ ಅಂದ್ರೆ ನಾಡ್ದೇನೋ ಮಾಡ್ತಾರೇನೋ, ಇಲ್ಲ ಅವು ಇರೋ ಗಾಡಿಗಳನ್ನ ಏನಾದರೂ ಖಾಲಿ ಮಾಡೋರೋ ಇಲ್ವೋ ಗೊತ್ತಿಲ್ಲ.
ಹ್ಞೂ.
ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ.
ಹ್ಞೂ.
ಹೋಗಿ ನೋಡೋಣ, ಹನ್ನೊಂದು ಗಂಟೆ ಮೇಲೆ ಹೊರಡೋಣ ಇಲ್ಲಿಂದ.
ಹ್ಞೂ, ಸರಿ ಆಯ್ತಣ್ಣ, ಓಕೆ.
ಒಂಬತ್ತನೇ ನಂಬರ್ ಪಾರ್ಕಿಂಗ್ ಬಂದಿದ್ದೀವಿ. ಹನ್ನೊಂದು ಗಂಟೆಗೆ ಬಂದ್ವಿ. ಗಾಡಿ ಇಲ್ಲಿ ಪಾರ್ಕಿಂಗಲ್ಲಿ ಹಾಕಿದ್ದೀನಿ. ಗೌರ್ಮೆಂಟ್ ಪಾರ್ಕಿಂಗ್ ಇದು. ಒಂದು ದಿವ್ಸಕ್ಕೆ ಮುನ್ನೂರು ರೂಪಾಯಿ ಪಾರ್ಕಿಂಗ್ ಚಾರ್ಜು. ಫ್ರೆಂಡ್ಸ್, ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.